ಸುಗ್ಗಿ ಲೇಟ್. ಇಷ್ಟೇ ಇರಲಿ.
ನಮಸ್ತೆ. ಪಠ್ಯದ ಜೊತೆಗೆ ಪಾಠ್ಯೇತರ ಚಟುವಟಿಕೆಗೆ ಸಮಾನ ಒಂದು ಅವಕಾಶವನ್ನು ನೀಡುವ ಈ ನಿಟ್ಟಿನಲ್ಲಿ ನಾವು ಹಲವಾರು ವರ್ಷಗಳಿಂದ ವಿದ್ಯಾರ್ಥಿಗಳನ್ನು ಗದ್ದೆಗೆ ತೆಗೆದುಕೊಂಡು ಬಂದು ಅವರಲ್ಲಿ ನಾಟಿ ಮಾಡುವ ಕ್ರಮವನ್ನು ಹಾಕಿಕೊಂಡಿದ್ದೇವೆ. ಇವತ್ತು ಕೂಡ ನಮ್ಮ 141 ವಿದ್ಯಾರ್ಥಿಗಳು ಇಲ್ಲಿ ನಾಟಿ ಮಾಡಲಿಕ್ಕಾಗಿ ಆಗಮಿಸಿದ್ದಾರೆ.
ಎಷ್ಟನೇ ತರಗತಿ ಮಕ್ಕಳು?
10ನೇ ತರಗತಿಯ ವಿದ್ಯಾರ್ಥಿಗಳು ಇಲ್ಲಿ ನಾಟಿಯನ್ನು ಮಾಡ್ತಾ ಇದ್ದಾರೆ.
ಎಷ್ಟು ವರ್ಷದಿಂದ?
8 ವರ್ಷದಿಂದ ಮಾಡ್ತಾ ಇದ್ದೇವೆ.
ಮಕ್ಕಳ ಅನುಭವ ಹೇಗಿದೆ ನೀವು ಕೇಳ್ಕೊಂಡ ಪ್ರಕಾರ?
ಮಕ್ಕಳು ಬಹಳ ಸಂತೋಷ ಪಡ್ತಾರೆ. ಪ್ರತಿ ವರ್ಷ ಈ ದಿನಕ್ಕಾಗಿ ಅವರು ಕಾಯ್ತಾ ಇದ್ದಾರೆ. ಇನ್ನು ಹೆಚ್ಚಿನ ವಿಷಯ ನೀವು ಮಕ್ಕಳಿಂದಲೇ ತಿಳಿದುಕೊಳ್ಳಿ.
ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಅವನಿ. ನಾನು ಕುಂದಾಪುರದಿಂದನೇ ಬಂದಿದ್ದು. ಇವತ್ತು ನಮ್ಮ ಸ್ಕೂಲ್ ಗುರುಕುಲ ಅವರು ನಾಟಿ ಮಾಡೋಕ್ಕೆ ಕರ್ಕೊಂಡು ಬಂದಿದ್ರು. ತುಂಬ ಖುಷಿ ಆಯಿತು. ಸುಮಾರು ವರ್ಷ ಹಿಂದೆ ನಮ್ಮೆಲ್ಲ 10th ಮಕ್ಕಳಿಗೆ ಬಂದು ನಾಟಿ ಮಾಡಿ ಹೇಳ್ತಿದ್ರು. ಈ ವರ್ಷ ನಮಗೂ ಒಂದು ಒಳ್ಳೆ ಅಪರ್ಚುನಿಟಿ ಸಿಕ್ಕಿತ್ತು. ನಮಗೆ ಊಟ ಬಟ್ಲಿಗೆ ಬಂದು ಊಟ ಮಾಡೋರಿಗೆ ನಮ್ಗೆ ಅದು ಕಷ್ಟ ಗೊತ್ತಾಯಿಲ್ಲ. ಇವತ್ತು ನಮಗೆ ರೈತರ ಕಷ್ಟ, ಅದು ಹೂಡುದು, ನಾಟಿ ಮಾಡೋದೆಲ್ಲ ಇವತ್ತು ಗೊತ್ತಾಯಿತು. ನಮ್ಮ ಸ್ಕೂಲ್ ಅವರು ಒಳ್ಳೆ ಅಪರ್ಚುನಿಟಿ ಕೊಟ್ಟರು ನಮ್ಗೆ ನಾಟಿ ಮಾಡೋಕ್ಕೆ. ಇದೊಂದು ಒಳ್ಳೆ ಎಕ್ಸ್ಪೀರಿಯನ್ಸ್ ಅಂತಲೇ ಹೇಳ್ಬೋದು. ನಮ್ಮ ಊರ ಕಡೆ ಎಲ್ಲ ಅಷ್ಟಿಲ್ಲ, ನಾವು ಬಿಸ್ನೆಸ್ ಫ್ಯಾಮಿಲಿ, ರೈತರು ಅಂದರೆ ಅಜ್ಜಿ ಮನೆಗೆ ಹೋದ್ರೆಲ್ಲ ಸಿಗ್ತ. ಅದೇ ನಾಟಿ ಮಾಡೋದೊಂದು ಹೊಸ ವಿಶೇಷ ಅಂತ.
ಏನು ಕಲ್ತ್ರಿ ಕೃಷಿಯಿಂದ, ಗದ್ದೆಗಳದ್ದು?
ಗದ್ದೆಗಳು ಎಷ್ಟು ಕಷ್ಟ, ರೈತರು ಎಷ್ಟು ಕಷ್ಟಪಡ್ತಾರೆ ಒಂದು ಅನ್ನ ಇದು ಮಾಡೋಕ್ಕೆ, ನಾಟಿ ಮಾಡೋದು.
ಹೇಗೆ ಎಂಜಾಯ್ ಮಾಡಿದ್ರಿ ಬೆಳಗ್ಗಿಂದ ನೀವು ಫ್ರೆಂಡ್ಸ್ ಜೊತೆ?
ನಾವು ತುಂಬ ಎಂಜಾಯ್ ಮಾಡಿದ್ವಿ. ಎಲ್ಲ ಗೈಡ್ ಕೊಡ್ತಾರೆ ನಮಗೆ ಹೆಂಗೆ ಮಾಡೋದು, ಅದು ಬಳ್ಳಿ ಇಟ್ಟು ಸ್ಟ್ರೈಟಲ್ಲಿ ಬರೋದು. ಆಮೇಲೆ ಈಗ ನಾವು ಹಗ್ಗ ಜಗ್ಗಾಟ ಕೂಡ ಆಡ್ತೀವಿ. ತುಂಬ ಖುಷಿ ಆಗ್ತಿತ್ತು.
ಮುಂದೆ ಕೂಡ ಇಂಟ್ರೆಸ್ಟ್ ಇದೆಯಾ ಕೃಷಿ ಮಾಡುವ ಬಗ್ಗೆ? ಕೃಷಿ ಮಾಡುವ ಬಗ್ಗೆ ಇಂಟ್ರೆಸ್ಟ್ ಇದೆಯಾ?
ಹಾ, ಉಂಟು. ಈ ನಮ್ಮ ಅಜ್ಜಿ ಮನೆಯಲ್ಲೆಲ್ಲ ಹೋದರೆ ಎಲ್ಲ ಮಾಡ್ತಿದ್ರು ನಾಟಿ. ಈಗೆಲ್ಲ ಫುಲ್ ಮೆಷಿನೇ ಬಂದಿತ್ತು. ಕೃಷಿ ನಾಟಿ ಮಾಡಿ ಕೈಯಲ್ಲಿ ಮಾಡೋದೆಲ್ಲ ಫುಲ್ ಹೋಯ್ತು. ಇದೊಂದು ತುಂಬ ಹೊಸ ಅನುಭವ ಆಯಿತು.
ಶೈಲಜಾ ma'am. Start next ನಮ್ಮನೆ ನಕ್ಕಿ.
ಹಾಡಾಡ್ಬೇಕಂತ ಅದು ಹಾಡಾಡಿ.
ಸುಗ್ಗಿ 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 ಸುಗ್ಗಿ.
ಸರ್, ಅಲ್ಲಿ.
Okay okay.
ನೀರು ಜಾಸ್ತಿ ಆಯ್ತು. ನೀರು ಜಾಸ್ತಿ.
ಅಂತ ನಾನು ಗುರುಕುಲದ 10ನೇ ತರಗತಿಯ ವಿದ್ಯಾರ್ಥಿ. ನೀವೇ ನೋಡ್ಬೋದು ನಮ್ಮ ಪರಿಸ್ಥಿತಿ ಹೆಂಗಾಗಿದೆ ಅಂತ.
ಯಾವ ಊರು? ಊರು?
ಊರು ಸಿರ್ಸಿ. ನಾನಿಲ್ಲಿ ಹಾಸ್ಟೆಲ್ ಇರ್ತೀನಿ. ನಾವು 3 ವರ್ಷದಿಂದ ಇಲ್ಲಿ ನಾಟಿ ಮಾಡ್ಬೇಕಂತ ಕಾಯ್ತಾ ಇದ್ವಿ. ಈ ವರ್ಷ ಅದು ಬಂದೈತೆ. ಇಲ್ಲಿ ತುಂಬ ಎಂಜಾಯ್ ಮಾಡ್ಬೋದಂತ ಅಂದ್ಕೊಂಡು ಬಂದಿದ್ವಿ. ಅದೇ ಥರ ಎಂಜಾಯ್ ಮಾಡಿದ್ದೀವಿ. ನಾಟಿ ಎಲ್ಲ ಹೇಳ್ಕೊಟ್ರು ಯಾವ ಥರ ನಾಟಿ ಮಾಡ್ಬೇಕಂತ. ಅದ್ರ ಬಗ್ಗೆ ನಮ್ಗೆ ಗೊತ್ತಿಲ್ಲಾಗಿತ್ತು. ಸ್ವಲ್ಪ ಜನಕ್ಕೆ ಗೊತ್ತಿತ್ತು, ಸ್ವಲ್ಪ ಜನಕ್ಕೆ ನಾಟಿ ಮಾಡೋದ್ರ ಬಗ್ಗೆ ಗೊತ್ತಿಲ್ಲಾಗಿತ್ತು. ಯಾಕಂದರೆ ಎಲ್ಲರೂ ಸಿಟೀಸಿಂದ ಬಂದವ್ರೆ, ಸ್ವಲ್ಪ ಜನ ಹಳ್ಳಿಯಿಂದ ಬಂದವ್ರೆ. ಈಗ ನಾವು ಹಗ್ಗ ಜಗ್ಗಾಟನೂ ಆಡ್ತಿದ್ದೀವಿ ಅಲ್ಲಿ. ಅಷ್ಟೇ ಸರ್.
ಇದಕ್ಕಿಂತ ಮೊದಲು ಗದ್ದೆಗೆ ಇಳ್ದಿದ್ರಾ? ಗದ್ದೆ ಕೆಲಸ ಮಾಡಿದ ಅನುಭವ ಆಯ್ತಾ?
ಹಾಂ, ನಮ್ಮದು ತೋಟ ಇದೆ ಸರ್. ನಾವು ತೋಟದಲ್ಲಿ ನಾಟಿ ಮಾಡಿದ್ದೀವಿ. ಆದರೆ ಇಲ್ಲಿ ಬೇರೆ ಥರ ನಾಟಿ ಹೇಳ್ಕೊಟ್ರು. ಅಲ್ಲೇ ಬೇರೆ.
ನಿಮ್ಮೂರಿಗೆ ಇಲ್ಲಿಗೆ ಹೇಗೆ, ಏನು ಡಿಫ್ರೆನ್ಸ್?
ಅಲ್ಲಿ ಈ ಥರ ಹಗ್ಗ ಇಟ್ಟು ನಾಟಿ ಮಾಡಲ್ಲ, ಸುಮ್ಮನೆ ಬಿತ್ತಾರೆ ಸರ್, ನಾಟಿ ಮಾಡಲ್ಲ, ಬಿತ್ತಾರೆ.
ಹಾಂ, ಸುಮ್ಮನೆ ಬಿತ್ತನೆ ಬಿತ್ತನೆ ಮಾಡೋದು, ನಾಟಿ ಮಾಡೋದು.
ತಿನ್ರ ತಿನ್ರ.
10 ನಿಮಿಷ ಅಂದ್ರೆ ಅಲ್ಲ ಅಣ್ಣ.
Jump jump. Video ಅಲ್ಲಿ.
ಎಲ್ಲ ಬೇರೆ ಬೇರೆ ರೀತಿಯ ಬೆಳೆಗಳು ಹೇಗೆ ಬೆಳೆಯೋದು ಅಂತ ಹೇಳಿ. ಹೆಚ್ಚಿನ ಮಕ್ಕಳಿಗೆ ಈಗಿನ ಒಂದು ಆಧುನಿಕ ಜೀವನದಲ್ಲಿ ಈ ಸಿಟಿಯಲ್ಲಿರೋ ಮಕ್ಕಳಿಗೆ ಅಕ್ಕಿ ಅನ್ನುವಂಥದ್ದು ಈ ನಾಟಿ ಮಾಡಿ ಬರ್ತದೆ, ಮತ್ತೆ ಅದರಲ್ಲಿ ತುಂಬಾ ಪ್ಯಾನಿಕಲ್ಸ್ ಎಲ್ಲ ಹೀಗೆ ಬರ್ತದೆ, ಹೀಗೆ ಬೆಳೀತಾರೆ, ಅದು ಯಾವಾಗ ಫಸಲಾಗತ್ತೆ, ಕೊಯ್ಲು ಕೊಯ್ಯುದು ಅದೆಲ್ಲ ಏನು ಗೊತ್ತೇ ಇರುವುದಿಲ್ಲ. ನಾನು ಒಂದು ಸಲ ಮಕ್ಕಳ ಹತ್ರ ಇಂಟ್ರಾಕ್ಟ್ ಮಾಡುವಾಗ ಇದು ಕೂಡ ಕಂಡು, ಅನ್ನ ಹೇಗಾಗತ್ತೆ ಅಂದ್ರೆ ಅಕ್ಕಿಯಿಂದ ಆಗತ್ತೆ, ಅಕ್ಕಿ ಹೇಗಾಗತ್ತೆ ಅಂದ್ರೆ ಅನ್ನನೇ ನಾವು ಭತ್ತದಲ್ಲಿ ಇದು ಗದ್ದೆಯಲ್ಲಿ ಹಾಕ್ತೀವೇನೋ ಅಂತ ಕೇಳ್ತಾರೆ ಮಕ್ಕಳು. ಅಂಥ ಒಂದು ಪರಿಸ್ಥಿತಿ ಇರುವಾಗ ಸೊ ನಮ್ಮ ಮಕ್ಕಳಿಗೆ ಈ ಪ್ರಾತ್ಯಕ್ಷಿಕೆ ಮತ್ತೆ ಅವ್ರಿಗೊಂದು ಪ್ರಾಕ್ಟಿಕಲ್ ಅನುಭವ ಸಿಕ್ಕಿದ್ರೆ ಮುಂದೆ ಏನಿಲ್ಲ ಅಂದ್ರೂ ಒಂದು ಮುಂದಿನ ಜೀವನದಲ್ಲಿ ಒಂದು ಸಣ್ಣ ಒಂದು ಜಾಗ ಸಿಕ್ಕಿದ್ರು ಅದ್ರಲ್ಲಿ ಒಂದು ಅಕ್ಕಿ ಬೆಳೆದು ಅನ್ನ ಆದ್ರೂ ಮಾಡುವಂತಹ ಒಂದು ಕಲೆ ಮಕ್ಕಳಿಗೆ ಗೊತ್ತಿರಬೇಕು ಅನ್ನುವಂಥದ್ದು ಒಂದೇ ಒಂದು ಕಾರಣ ನಾವು ಈ ಪ್ರಾತ್ಯಕ್ಷಿಕೆ ಮಾಡ್ತೀವಿ. ಇದಕ್ಕೆ ನಮ್ಮ ಮ್ಯಾನೇಜ್ಮೆಂಟ್ನವರು ಯಾವಾಗ್ಲೂ ಪ್ರತಿ ವರ್ಷ ಸಹಕಾರ ಕೊಡ್ತಾರೆ. ಪ್ರತಿ ವರ್ಷ ಈ ಒಂದು ಅನುಭವ ನಾವು ಮಕ್ಕಳಿಗೆ ಕೊಡ್ತೇವೆ. ಅವ್ರು ಶಾಲೆಯಿಂದ ಹೋಗ್ಬೇಕಾದ್ರೆ ಏನ್ ಮಾಡ್ದೆ ಅಂತ ಒಂದು ನೆನಪಿರ್ಬೇಕು ಅಂತ ಆದ್ರೆ, ನಾನು ಅಕ್ಕಿ ಬೆಳೆದೆ, ನಟ್ಟಿ ಮಾಡ್ದೆ, ನಾನು ಅಕ್ಕಿ ಬೆಳೆದೆ ಅಂತ ಹೇಳಿ ಒಂದು ಅವರ ಮಕ್ಕಳಿಗೆ ಅವರ ಮುಂದಿನ ಒಂದು ಜನರೇಷನ್ ಕೂಡ ಹೇಳಲಿಕ್ಕೆ ಆಗ್ತದೆ ಅಂತ ಹೇಳಿ ಇದೊಂದು ನಮ್ಮ ಸಣ್ಣ ಪ್ರಯತ್ನ.
ಮಕ್ಕಳ ರೆಸ್ಪಾನ್ಸ್ ಹೇಗಿದೆ?
ಕಾಯ್ತಾ ಇರ್ತಾರೆ ಮಕ್ಕಳು, ಮೇಡಮ್ ಯಾವಾಗ ಅಂತ. ಮಳೆಗಾಲ ಬಂದ ಕೂಡಲೇ, ಈಗ ನಿನ್ನೆ ಮೊನ್ನೆ ತನಕ ಒಂದು 10 ಮಕ್ಕಳು 15 ಮಕ್ಕಳಿಗೆ ಹುಷಾರಿರ್ಲಿಲ್ಲ, ಜ್ವರ. ನಿನ್ನೆ ಸಂಜೆಗೆಲ್ಲ ರೆಡಿ ಆಗಿದ್ದಾರೆ, ಎಲ್ಲ ರೆಡಿಯಾಗಿ ನಾವು ಆರಾಮಿದ್ದೇವೆ ಅಂತ ಹೇಳಿ. ಯಾಕಂದ್ರೆ ಈ ಒಂದು ಅನುಭವ ಯಾವಾಗ್ಲೂ ಅಷ್ಟೇ, ಒಂದು ಕಲಿಕೆ ಅನ್ನೋದು 4 ಗೋಡೆಗಳ ಮಧ್ಯ ಇರುವುದಂಥದ್ದಲ್ಲ, ಅದು ಹೊರಗಡೆ ಬರ್ಬೇಕು. ಹೊರಗಡೆ ಬರ್ಬೇಕಾದ್ರೆ ಮಕ್ಕಳಿಗೆ ಎಕ್ಸ್ಪೋಜರ್ ಕೊಡ್ಬೇಕು. ಅಂತ ಒಂದು ವೇದಿಕೆ ನಾವು ಮಕ್ಕಳಿಗೆ ಮಾಡ್ತಾ ಇದ್ದೇವೆ.
ಈಗ ಪ್ರಾತ್ಯಕ್ಷಿಕೆ ಮಾತ್ರ ಅಥವಾ ಬೇರೆ ಬೇರೆ ಮಕ್ಕಳಿಗೆ ಏನಾದರೂ ತರಬೇತಿ, ಇದು ಆಟೋಟ ಆಗಿರ್ಬೋದು?
ಹಾಗಾಗಿ ತರಬೇತಿ ಅಂದ್ರೆ ಅವರಿಗೆ ಆಕ್ಚುಲಿ ಏನಿದೆ ಡಿಜಿಟಲ್ ಮೀಡಿಯಾ ಮುಖಾಂತರ ನಾವು ಹೇಳಿಕೊಡ್ತೇವೆ. ತರಬೇತಿ ಅಂದ್ರೆ ಒಂದು ನಟ್ಟಿ ಮಾಡುವ ಒಂದು ತರಬೇತಿ ಅಲ್ಲದೆ ಮಕ್ಕಳಿಗೆ ಸಣ್ಣ ಸಣ್ಣ ಮಾಡೆಲ್ ಮಾಡೋದು, ಇಲ್ಲ ಈ ಇರಿಗೇಷನ್ ಪ್ರಾಕ್ಟೀಸಸ್ ಹೇಳ್ಕೊಡೋದು ಅಂಥದ್ದೆಲ್ಲ ಕೂಡ ಮಕ್ಕಳಿಗೆ ನಾವು ಪ್ರಾಜೆಕ್ಟ್ ಮುಖಾಂತರ ಎಲ್ಲ ಅವರಿಗೊಂದು ಬೇಸ್ ನಾವು ಕೊಡ್ತಾ ಇದ್ದೇವೆ ಶಾಲೆಯಲ್ಲಿ.
ಈಗ ಕೆಸರುಗದ್ದೆ
ಈಗ ಇಲ್ಲಿಗೆ ಬರದ ಮಕ್ಕಳಿಗೆ ಈ ಥರ ವಿಡಿಯೋ ಇದನ್ನೆಲ್ಲ ವಿಜುವಲೈಸ್ ಮಾಡುವ.
ಅದನ್ನ ನಾವು ಏನ್ ಮಾಡ್ತೇವೆ, ಅಸೆಂಬ್ಲಿಯಲ್ಲಿ ಹೇಳ್ತೇವೆ, ಈ ಮಕ್ಕಳು ಅನುಭವ ಹಂಚ್ಕೊಳ್ತಾರೆ. ಮತ್ತೆ ನಾವು ಅವರಿಗೆ ಒಂದು ಡಿಜಿಟಲ್ ಲ್ಯಾಬ್ ಅಲ್ಲಿ ಈ ಮಕ್ಕಳು ಏನ್ ಮಾಡಿದ್ದಾರೆ ಅನ್ನೋದೊಂದು ಬೇರೆ ಮಕ್ಕಳಿಗೆ ಕೂಡ ಹೇಳಿಕೊಡ್ತೇವೆ. ಆಗ ಮಕ್ಕಳು ಏನ್ ಮಾಡ್ತಾರೆ, ಈಗ 8 9 ಬರುವಾಗ ಅವರಿಗೆ ಇದೊಂದು ಕನಸು, ನಾವ್ ಯಾವಾಗ ಹೋಗ್ತೇವೆ ಫೀಲ್ಡಿಗೆ, ಯಾವಾಗ ನಮ್ಗೆ ಈ ಒಂದು ಇದು ಸಿಗ್ತದೆ, ಅನುಭವ ಸಿಗ್ತದೆ ಅನ್ನುವಂಥದ್ದು ಒಂದು ಆ ಮನ್ಸಲ್ಲಿ ಅವ್ರದ್ದು ಬರ್ತದೆ.
ಈಗ ನಾಟಿ ಕಾರ್ಯ ಮಾತ್ರ ಅಥವಾ ಬೇರೆ ಏನು ಕ್ರೀಡೆ ಏನಾದರೂ ಇದೆಯಾ ಇಲ್ಲಿ?
ಕ್ರೀಡೆ ಇಲ್ಲಿ ಮಕ್ಕಳಿಗೆ ಬರೀ ಈಗ ನಟ್ಟಿ ಅಂದ್ರೆ ನಿಮ್ಗೆ ಗೊತ್ತಲ್ಲ, ಬರೀ ಒಂದ್ ಕೆಲಸ ಮಾಡ್ಲಿಕ್ಕೆ ಅಂತ ಮಕ್ಕಳನ್ನು ನಾವು ಯಾವಾಗ್ಲೂ ಕರ್ಕೊಂಡ್ ಬರ್ಲಿಕ್ಕೆ ಆಗುದಿಲ್ಲ. ಹಾಗೆ ಅವರಿಗೆ ಒಂದು ಹಗ್ಗ ಜಗ್ಗಾಟ, ಇಲ್ಲ ಈ ವಾಟರ್ ಕ್ರೀಡೆ, ಮಣ್ಣಿಗೆ ನಾವು ಮಣ್ಣಿನಿಂದನೇ ಬಂದದ್ದು, ಮಣ್ಣಿಗೆ ಹೇಗೆ ನಾವು ಹೊಂದ್ಕೊಳ್ಬೇಕು ಅನ್ನುವಂಥದ್ದು, ಅಂತಹ ಹಲವಾರು ಕ್ರೀಡೆ ಕೂಡ ಆಡಿಸ್ತೇವೆ. ಅದನ್ನು ಕೂಡ ಮಕ್ಕಳು ಬಹಳ ಎಂಜಾಯ್ ಮಾಡ್ತಾರೆ. ಮತ್ತು ಅವರಲ್ಲಿ ಇರುವ ಒಂದು ಕ್ರಿಯಾಶೀಲತೆ ಏನಿದೆ ಈಗ ಹೊರಗೆ ಬರ್ತದೆ. ಸೊ ಮಕ್ಕಳು ಕ್ಲಾಸ್ ರೂಮಲ್ಲಿ ಹೇಗಿರ್ತಾರೆ, ಯೂನಿಫಾರ್ಮ್ ಹಾಕೊಂಡು ನೀಟಾಗಿ, ಅದು ಬಿಟ್ರೆ ಮಣ್ಣಿಗೆ ಬಿಟ್ಟಾಗ ಮಕ್ಕಳು ಹೇಗಿರ್ತಾರೆ, ಸೊ ಅದನ್ನು ನಾವು ಇಲ್ಲಿ ಕಾಣ್ಬೋದು. ಅವರ ಒಂದು ಪರಿಪೂರ್ಣ ಬೆಳವಣಿಗೆಗೆ ಕೂಡ ಇದು ಸಹಾಯ ಆಗತ್ತೆ ಅಂತ
ಮೇಡಮ್, ತಮ್ಮ ಹೆಸರು ಮತ್ತು ಡೆಸಿಗ್ನೇಷನ್?
ಹೆಸರು?
ತಮ್ಮ ಹೆಸರು ಮತ್ತು
ಡಾಕ್ಟರ್ ರೂಪಾ ಶೆಣೈ ಅಂತ, ನಾನು ಪ್ರಾಂಶುಪಾಲರಾಗಿದ್ದೇನೆ.
ಒಳ್ಳೆ ಫೋಟೋ.